ಆರೋಗ್ಯ ಸಚಿವ ಡಾಕ್ಟರ್ k Sudhakar meeting ಅನ್ನ ಮಾಡ್ತಾ ಇರುವಂತದ್ದು. ಶಾಲೆ ಆರಂಭ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತಾಂತ್ರಿಕ ಸಲಹಾ ಸಮಿತಿಯವರು ನೀಡಿರುವಂತಹ ವರದಿಯನ್ನ ಕೂಡ ಅವರ ಮುಂದೆ ಇಡ್ತಾರೆ. ಮುಖ್ಯಮಂತ್ರಿಗಳ ಮುಂದೆ ಸಿಎಂ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ಕೈಗೊಳ್ಳಲಿದ್ದಾರೆ ಮುಖ್ಯಮಂತ್ರಿಗಳು. ನೈಟ್ ಕರ್ಫ್ಯೂ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಿರುವಂತದ್ದು. ಸಿಎಂ ಜೊತೆ ಚರ್ಚಿಸಿ ಅಂತಿಮ ತೀರ್ಮಾನವನ್ನ ಕೆಲ ಹೊತ್ತಲ್ಲೇ ಕೈಗೊಳ್ಳಲಿದ್ದಾರೆ ಮುಖ್ಯಮಂತ್ರಿಗಳು. ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ನೈಟ್ ಕರ್ಫ್ಯೂ ಸೇರಿದಂತೆ ಶಾಲೆ ಆರಂಭದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾಂತ್ರಿಕ ಸಲಹಾ ಸಮಿತಿಯವರ ಜೊತೆ ಆರೋಗ್ಯ ಸಚಿವ ಸುಧಾಕರ್ ಅವರು ಚರ್ಚೆಯನ್ನ ಮಾಡಿದ್ರು. ಇನ್ನು ಸಾಕಷ್ಟು ವಿಚಾರಗಳ ಬಗ್ಗೆನೂ ಕೂಡ ಚರ್ಚೆಯನ್ನ ಮಾಡಿದ್ರು ಮುಖ್ಯಮಂತ್ರಿಗಳ ಜೊತೆ. ಈಗ ಅದನ್ನ ಚರ್ಚೆ ಮಾಡ್ತಿದ್ದಾರೆ, ವರದಿಯನ್ನ ಅವ್ರ ಮುಂದೆ ಇಡ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಏನಾಗ್ಬೋದು ಈಗ?
ಪೃಥ್ವಿರಾಜ್, ಸದ್ಯಕ್ಕೆ ಈಗ ಚರ್ಚೆ ಮಾಡ್ತಾ ಇರುವಂತದ್ದು ಬಿಗಿಯಾದಂತಹ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ ಬಗ್ಗೆ. ಈಗಾಗಲೇ ಏನಂತಂದ್ರೆ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಏನು ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಸಲಹೆಗಳನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಸುಧಾಕರ್ ಅವರು ಮನವರಿಕೆ ಮಾಡಿಕೊಡುವ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಆ ಒಂದು ಬ್ರಿಟನ್ ಕೊರೋನಾ ಏನಾದ್ರು ಒಂದ್ ವೇಳೆ ಬಂತು ಅಂತಂದ್ರೆ ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ರಾಜ್ಯಕ್ಕೆ, ಮತ್ತೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತ ವಿವರವನ್ನ ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿಗಳು ಕೂಡ ತಾಂತ್ರಿಕ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರೇನು ವರದಿಯನ್ನ ಕೊಟ್ಟಿದ್ದಾರೆ, ಅಂಶಗಳನ್ನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದಾಗಿ ರಾಜ್ಯ ಸರ್ಕಾರ ಈಗಾಗಲೇ ಎಲ್ಲಾ ರೀತಿಯಿಂದ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ತಾ ಇದೆ. ಇದಕ್ಕೆ ಈಗಾಗಲೇ ಏನೇ ನಿರ್ಧಾರ ಕೈಗೊಂಡ್ರು ಕೂಡ ಆ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಏನು ವರದಿಯನ್ನ ಕೊಡ್ತಾರೆ ಅದ್ರ ಆಧಾರದ ಮೇಲೆ ಸರ್ಕಾರ ತೀರ್ಮಾನ ಕೈಗೊಳ್ಳುವಂತದ್ದು. ಈಗಲೂ ಕೂಡ ಈಗಾಗಲೇ ಒಂದು ಬ್ರಿಟನ್ ಕೊರೋನಾ ಏನ್ ಬರ್ತಾ ಇದೆ, ಆ ಒಂದು ವಿಚಾರವಾಗಿ ಈಗಾಗಲೇ ಸಾಕಷ್ಟು ಮುಂಜಾಗ್ರತವನ್ನ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರೇ ಏನು ನಿರ್ಧಾರಗಳನ್ನ ಕೈಗೊಂಡ್ರು ಅದ್ರ ಬಗ್ಗೆ ಅವರೇ ಒಂದು ಸ್ವತಃ ಪ್ರಕಟವನ್ನ ಮಾಡಿದ್ದಾರೆ. ಅಂದ್ರೆ ಈಗಾಗಲೇ ಕೊರೋನಾ ಬಂದ ಒಂದು ರಾಜ್ಯಕ್ಕೆ ಬಂದ ನಂತರವಾಗಿ ಏನೆಲ್ಲ ಕ್ರಮವನ್ನ ಕೈಗೊಳ್ಳಲಾಗಿತ್ತು ಅದ್ರ ಬಗ್ಗೆ ಮುಖ್ಯಮಂತ್ರಿಗಳೇ ಸ್ವತಃ ಪ್ರಕಟವನ್ನ ಮಾಡ್ತಿದ್ರು. ಈಗಲೂ ಕೂಡ ಬ್ರಿಟನ್ ಕೊರೋನಾ ಏನು ಭೀತಿ ಇದೆ, ಆ ಒಂದು ವಿಚಾರಕ್ಕೂ ಕೂಡ ಮುಖ್ಯಮಂತ್ರಿಗಳು ಅವರೇ ಸ್ವತಃ ಪ್ರಕಟ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಜೊತೆಗೆ ಈಗಾಗಲೇ ಏನಂತಂದ್ರೆ ಸಾಕಷ್ಟು ಚರ್ಚೆ ಆಗ್ತಾ ಇರ್ಬೋದು ಏನಂತಂದ್ರೆ ರಾಜ್ಯದಲ್ಲಿ ನೈಟ್ ಕರ್ಫ್ಯೂ ಅನ್ನ ಜಾರಿ ಮಾಡ್ಬೇಕು, ಮತ್ತೆ ಶಾಲೆಗಳನ್ನ ಈಗಾಗಲೇ ಜಾರಿ ಮಾಡ್ಬೇಕು ಸರ್ಕಾರ ತೀರ್ಮಾನವನ್ನ ಮಾಡಿದೆ. ಎಲ್ಲೋ ಒಂದ್ ಕಡೆ ಅದನ್ನ ಸ್ವಲ್ಪ ದಿನಗಳ ಕಾಲ ಮುಂದಕ್ಕೆ ಹಾಕ್ ಹಾಕ್ಬೇಕು ಅನ್ನುವಂಥದ್ದು. ಈ ಒಂದು ಎರಡು ವಿಚಾರಗಳ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನ್ ತೀರ್ಮಾನ ಆಯ್ತು ಅನ್ನೋದ್ರ ಬಗ್ಗೆ ಪ್ರಕಟವನ್ನ ಮಾಡಲಿದ್ದಾರೆ ಪೃಥ್ವಿರಾಜ್.
ಕೃಷ್ಣ, ತಾಂತ್ರಿಕ ಸಲಹಾ ಸಮಿತಿಯವರು ಏನಂತ ವರದಿ ಕೊಟ್ಟಿದ್ದಾರೆ ಸುಧಾಕರ್ ಅವರಿಗೆ ಈ ಶಾಲೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ?
ಈಗಾಗ್ಲೇ ಏನಂತಂದ್ರೆ ಪೃಥ್ವಿರಾಜ್, ಪ್ರಮುಖವಾಗಿ ನೈಟ್ ಕರ್ಫ್ಯೂ ಬಗ್ಗೆ ಇಲ್ಲೊಂದ್ ಕಡೆ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ ಸಚಿವ ಸುಧಾಕರ್ ಅವರಿಗೆ. ಎಲ್ಲೋ ಒಂದ್ ಕಡೆ ಆ ಏನು ಶಾಲೆಗಳನ್ನ ತೆರಬೇಕು ಅನ್ನೋದ್ರ ಬಗ್ಗೆ ಏನು ಈಗಾಗಲೇ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಶಾಲೆಗಳನ್ನ ಜನವರಿ ಒಂದರಿಂದ ಓಪನ್ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ರೆ, ಜೊತೆಗೆ ಏನಂತಂದ್ರೆ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರುಗಳ ಜೊತೆಗೂ ಕೂಡ ನಾನು ಚರ್ಚೆನ ಮಾಡಿದರೆ ಮಾಡಿದ್ದೇನೆ, ಯಾವುದೇ ಕಾರಣಕ್ಕೂ ಕೂಡ ಅವರು ಸಮಸ್ಯೆ ಆಗೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಶಾಲೆಗಳ ಓಪನ್ ಬಗ್ಗೆ ಕೂಡ ಇಲ್ಲ ಒಂದ್ ಕಡೆ ಸ್ವಲ್ಪ ಕೂಲಂಕುಷವಾಗಿ ಚರ್ಚೆ ಮಾಡಿ ತೀರ್ಮಾನವನ್ನ ಕೈಗೊಳ್ಳಿ ಅನ್ನೋ ಮಾತನ್ನ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಕೂಡ ಕೊಟ್ಟಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಅಧಿಕೃತವಾಗಿ ಶಿಕ್ಷ ಪ್ರಮುಖವಾಗಿ ಆರೋಗ್ಯ ಸಚಿವರಾಗಿರ್ತಕ್ಕಂಥ Sudhakar ಅವರು ಇದುವರೆಗೂ ಕೂಡ ಆ ಒಂದು ಅದ್ರ ಬಗ್ಗೆ ಏನು ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರನ್ನು ಚರ್ಚೆಯನ್ನ ಮಾಡಿದರೆ ಅದ್ರ ಬಗ್ಗೆ ಇನ್ನೂ ಕೂಡ ಗುಟ್ಟನ್ನ ಬಿಟ್ಕೊಟ್ಟಿಲ್ಲ. ಅಂತಿಮವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿಯೇ ಅದ್ರ ಬಗ್ಗೆ ಪ್ರಕಟ ಮಾಡುವಂತಹ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕಂತೂ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಕೂಡ ಎಲ್ಲೋ ಒಂದ್ ಕಡೆ ಈ ಶಾಲೆಗಳನ್ನ ಅಂದ್ರೆ ಈಗಾಗಲೇ ಈಗ ರಾಜ್ಯದಲ್ಲಿ ಎರಡನೇ ಅಲೆ ಕೊರೋನಾ ಎಲೆ ಅಲೆ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಏನಂತಂದ್ರೆ ಈಗಾಗಲೇ ಬ್ರಿಟನ್ ಕೊರೋನಾ ಕೂಡ ಏನಾದ್ರು ಬಂತು ಅಂದ್ರೆ ಸಾಕಷ್ಟು ಸಮಸ್ಯೆ ಎದುರಾಗುವಂತ ಸಾಧ್ಯತೆ ಇದೆ. ಹೀಗಾಗಿ ಶಾಲೆಗಳನ್ನೇನು ಓಪನ್ ಮಾಡ್ಬೇಕು ಅನ್ಕೊಂಡಿದ್ರಿ ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಆ ಚರ್ಚೆ ಮಾಡಿ ಪರಿಶೀಲನೆ ಮಾಡಿ ನಿರ್ಧಾರ ಕೈಗೊಳ್ಳಿ ಅನ್ನುವಂಥದ್ದು ಕೂಡ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು ಕೊಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಏನಂತಂದ್ರೆ ಈಗಾಗಲೇ ಜನಸಂದಣಿ ಸೇರುವಂತ ಪ್ರದೇಶಗಳಲ್ಲೂ ಕೂಡ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು, ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಗುಂಪಾಗಿ ಸೇರಬಾರದು. ಮತ್ತೆ ಈಗಾಗಲೇ ಏನಂತಂದ್ರೆ ಕೊರೋನಾ ಕಡಿಮೆ ಆಯ್ತು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸಭೆ ಸಮಾರಂಭಗಳು ಕೂಡ ಸಾಕಷ್ಟು ನಡೀತಾ ಇದಾವೆ. ಈಗ ಈಗ ಅವನು ಕೂಡ ಒಂದು ಬ್ರೇಕ್ ಬ್ರೇಕ್ ಹಾಕ್ಬೇಕು. ಜೊತೆಗೆ ಏನಂತಂದ್ರೆ ಈಗಾಗಲೇ ಏನು ಪ್ರಾರ್ಥನೆ ಆಗಿರುವಂತದ್ದು ಮತ್ತೆ ಬೇರೆ ಬೇರೆ ಮಸೀದಿಗಳೆಲ್ಲ ಪ್ರಾರ್ಥನೆ ಆಗುತ್ತೆ, ಎಲ್ಲದ್ರ ಬಗ್ಗೆ ಸ್ವಲ್ಪ ಆ ಕಠಿಣವಾದಂತಹ ರೂಲ್ಸ್ ಅನ್ನ ಜಾರಿ ಮಾಡಿ ಅನ್ನೋದ್ರ ಬಗ್ಗೆ ಕೂಡ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯರು
ಕೃಷ್ಣ, ಇಲ್ಲಿ ಆ ಶಾಲೆಗಳು ಆರಂಭ ಆಗುತ್ವಾ ಇಲ್ವಾ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ಪ್ರಮುಖವಾಗಿರುವಂತದ್ದು. ಇಡೀ ರಾಜ್ಯದ ಪೋಷಕರು ಕಾತರದಿಂದ ಕಾದು ಕುಳಿತಿದ್ದಾರೆ, ಸರ್ಕಾರ ಏನ್ ತೀರ್ಮಾನ ಕೈಗೊಳ್ಳುತ್ತೆ ಅಂತ. ಇನ್ನ Sudhakar ಅವರು ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂತ ಸಂದರ್ಭದಲ್ಲಿ ಶಿಕ್ಷಣ ಸಚಿವರು ಇರ್ಬೇಕಾಗಿತ್ತಲ್ವಾ, ಅವರನ್ನ ಕರೆದಿಲ್ವಾ?
ಪೃಥ್ವಿರಾಜ್, ಈಗಾಗ್ಲೇ ಏನಂತಂದ್ರೆ ಅವ್ರನ್ನು ಕೂಡ ಕರಿಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಸುರೇಶ್ ಕುಮಾರ್ ಅವರು ಆ ಈಗಾಗ್ಲೇ ಅಲ್ಲಿ ಶಿಕ್ಷಣ ಅಧಿಕಾರಿಗಳ ಜೊತೆಗೆ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಭಾಗವಹಿಸಿದ್ದಾರೆ. ಈಗ ಅವ್ರನ್ನ ಕರೆಯುವುದು ಒಳ್ಳೇದಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಕೂಡ ದೂರವಾಣಿ ಮೂಲಕವಾಗಿ ಸುರೇಶ್ ಕುಮಾರ್ ಅವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದಾರೆ ಅನ್ನೋದು ಕೂಡ ಆ ಹೇಳಲಾಗ್ತಾ ಇದೆ. ಈಗಾಗ್ಲೇ Sudhakar ಅವರು ಕೂಡ ಏನು ಶಾಲೆಗಳನ್ನ ಆರಂಭ ಮಾಡುವಂತ ವಿಚಾರದಲ್ಲಿ ಯಾವ ರೀತಿ ನಿರ್ಧಾರವನ್ನ ಕೈಗೊಳ್ಬೇಕು ಮತ್ತೆ ನೈಟ್ ಕರ್ಫ್ಯೂ ಜಾರಿ ಮಾಡೋದಕ್ಕೆ ಯಾವ ರೀತಿ ತೀರ್ಮಾನ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ಏನು ಮುಖ್ಯಮಂತ್ರಿಗಳಿಗೆ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಸುರೇಶ್ ಕುಮಾರ್ ಅವರಿಂದನೂ ಕೂಡ ಮುಖ್ಯಮಂತ್ರಿಗಳ ಅಭಿಪ್ರಾಯವನ್ನ ಪಡೆದಿದ್ದಾರೆ ಅನ್ನುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ಪ್ರಕಟವನ್ನ ಮಾಡಲಿದ್ದಾರೆ. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸ ಮುಖ್ಯಮಂತ್ರಿಗಳ ಜೊತೆ ಆರೋಗ್ಯ ಸಚಿವರಾಗಿರುವಂತ Sudhakar ಅವರು ಚರ್ಚೆಯನ್ನ ಮಾಡ್ತಾ ಇರುವಂತದ್ದು, ಯಾವ ರೀತಿಯಾದಂತ ತೀರ್ಮಾನವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ಪ್ರಮುಖವಾಗಿ ಇರುವಂತ ವಿಚಾರ ಅಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಆತಂಕವನ್ನ ಇನ್ನೂ ಕೂಡ ಮೂಡಿಸಿಲ್ಲ. ಈ ಒಂದು ರೂಪಾಂತರಗೊಂಡಿರುವಂತ ಕೊರೋನಾ ಇನ್ನೂ ಕೂಡ ಪತ್ತೆ ಆಗಿಲ್ಲ ರಾಜ್ಯದಲ್ಲಿ. ಇನ್ನ ಸಾಕಷ್ಟು ಜನರ ರಿಪೋರ್ಟ್, ಬ್ರಿಟನ್ ಇಂದ ಬಂದಂತವರ ರಿಪೋರ್ಟ್ ನೆಗೆಟಿವ್ ಬಂದಿರುವಂತ ಹಿನ್ನೆಲೆಯಲ್ಲಿ ಕಠಿಣವಾದಂತಹ ಒಂದು ರೂಲ್ಸ್ ಗಳನ್ನ ತರುವಂತ ನಿಟ್ಟಿನಲ್ಲಿ ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ.
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ವಿದೇಶದಿಂದ ಬರುವವರ ತಪಾಸಣೆ ಮಾಡಲಾಗ್ತಾ ಇದೆ. ಕೆಐಎಎಲ್ ವಿಮಾನ ನಿಲ್ದಾಣದಲ್ಲಿ R T P C R testing ಅನ್ನು ಮಾಡಲಾಗ್ತಾ ಇದೆ. ಪಾಸಿಟಿವ್ ಬಂದ್ರೆ ನಿಮಾನ್ಸ್ಗೆ, ನೆಗೆಟಿವ್ ಬಂದ್ರೆ ಕ್ವಾರಂಟೈನ್ಗೆ ಕಳುಹಿಸಲಾಗುತ್ತೆ. ಇಲ್ಲಿ ಪಾಸಿಟಿವ್ ಬಂದ್ರೆ ನಿಮಾನ್ಸ್ಗೆ ಯಾಕಪ್ಪ ಅಂದ್ರೆ ಇಲ್ಲಿ ಅವರ ಒಂದು ಟೆಸ್ಟಿಂಗ್ ಅನ್ನ ಮಾಡಲಾಗುತ್ತೆ. ಇನ್ನು ಅತ್ಯುತ್ತಮ ಗುಣಮಟ್ಟದ ಟೆಸ್ಟಿಂಗ್ ಅನ್ನ ಮಾಡಲಾಗುತ್ತೆ. ಯಾಕಂದ್ರೆ ಇಲ್ಲಿ ರೂಪಾಂತರಗೊಂಡಿರುವಂತ ಕೊರೋನಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ಲಾಗ್ತಾ ಇರುವಂತ ಏಕೈಕ ಲ್ಯಾಬ್ ಇರುವಂತದ್ದು ಅದು ನಿಮಾನ್ಸ್ ನಲ್ಲಿ. ಸೊ ಹೀಗಾಗಿ ಅಲ್ಲಿಗೆ ಅವ್ರನ್ನ ಶಿಫ್ಟ್ ಮಾಡ್ತಾರೆ.
ವಿದೇಶಗಳಲ್ಲಿ ಕೊರೋನಾ ಎರಡನೇ ಅಲೆ ಏನು ಶುರುವಾಗಿದೆ, ಇದರ ನಿಟ್ಟಿನಲ್ಲಿ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಒಂದು ಮಾರಕ ಆಗ್ಬೋದು. ಮತ್ತೆ ಕೊರೋನಾ ಎರಡನೇ ಹಂತದ ಅಲೆಯಲ್ಲಿ ಸಾಕಷ್ಟು ಒಂದು ಪ್ರಭಾವವನ್ನು ಬೀರುತ್ತೆ, ಆ ಒಂದು ವೈರಸ್ ಸಾಕಷ್ಟು ಪ್ರಬಲವಾಗಿದೆ ಅಂತ ಒಂದು ಮಾತುಗಳನ್ನು ಕೇಳಿ ಬರ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ದೇಶದ ಎಲ್ಲಾ ಏರ್ಪೋರ್ಟ್ಗಳಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿರ್ತಕ್ಕಂಥದ್ದು. ಸೊ ಏರ್ಪೋರ್ಟ್ಗೆ ಬರ್ತಕ್ಕಂಥ ವಿದೇಶಗಳಿಂದ ಬರ್ತಕ್ಕಂಥ ಪ್ರಯಾಣಿಕರಿಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲೂ ಸಹ ಇಲ್ಲಿ ಒಂದು Covid testing, covid nineteen testing ಒಂದು ರಿಸರ್ಚ್ ಲ್ಯಾಬ್ ಅನ್ನು ಸಹ ಇಲ್ಲಿ ತೆರೆದಿರ್ತಕ್ಕಂಥದ್ದು. ಇನ್ನು ಒಂದೆರಡು ದಿನದಲ್ಲಿ ಇದು ಆಕ್ಟಿವೇಟ್ ಆಗುತ್ತೆ. ಸೊ ಇಲ್ಲಿ ಒಂದು ಫಾಸ್ಟ್ ಮತ್ತು ಒಂದು normal R T P C R test ಅನ್ನು ಮಾಡಲಾಗುತ್ತೆ. ಸೊ ಇದರಲ್ಲಿ ಹದಿಮೂರು ನಿಮಿಷದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಆ ನಂತರದಲ್ಲಿ ಇಲ್ಲಿಂದ ಬಂದಂತವ್ರಿಗೆ, ಹೊರಗಡೆಯಿಂದ ಬಂದಂತವ್ರಿಗೆ, ಅದಾಗಲೇ ಲಂಡನ್ನಿಂದ ಬರ್ತಕ್ಕಂಥ ಎಲ್ಲಾ ಫ್ಲೈಟ್ಗಳನ್ನ ಸಹ ಇದಾಗಲೇ ಬಂದ್ ಮಾಡಿರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಲಂಡನ್ನಿಂದ ಬೇರೆ ಕಡೆ ಹೋಗಿ ಬೇರೆ ಕಡೆಯಿಂದ ಇಲ್ಲಿ ಬರ್ತಕ್ಕಂಥ ಪ್ರಯಾಣಿಕರಿಗೆ ಏನಿದ್ದಾರೆ ಅವರಿಗೆ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಅವ್ರನ್ನ ಕಟ್ಟುನಿಟ್ಟಾಗಿ ಬೇರೆ ದೇಶದಿಂದ ಬರ್ತಕ್ಕಂಥ ಪ್ರಯಾಣಿಕರನ್ನ ತಪಾಸಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿರ್ತಕ್ಕಂಥದ್ದು. ದೇಶಕ್ಕೆ ಯಾವುದೇ ರೀತಿಯಾದಂತಹ ಒಂದು ಎರಡನೇ ಹಂತದ ಒಂದು ಕೊರೋನಾ ವೈರಸ್ ಏನಿದೆ ಸೊ ಅದು ಬರಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡು ಸೊ ಸರ್ಕಾರಗಳು ಈ ಒಂದು ಕ್ರಮಗಳನ್ನು ಕೈಗೊಂಡಿದೆ. ಸೊ ಆ ನಿಟ್ಟಿನಲ್ಲಿ ಇಂದು ಸಹ ಸಾಕಷ್ಟು ಜನ ವಿದೇಶದಿಂದ ಬರ್ತಾ ಇದ್ದಾರೆ. ಅವರಿಗೆ ಇಲ್ಲಿ ಒಂದು R T P C R test ಇರ್ಬೋದು, ಒಂದು ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಮಾಡ್ಬೋದು. ಸೊ ಮೊದಲು ಸಹ ಕೊರೋನಾ ಟೆಸ್ಟ್ ಮಾಡ್ಲಿಕ್ಕೆ ಥರ್ಮಲ್ ಸ್ಕ್ರೀನಿಂಗ್ ಅನ್ನು ಮಾತ್ರ ಮಾಡ್ಲಾಗ್ತಿತ್ತು. ಈಗ R T P R test ಅನ್ನು ಸಹ ಇಲ್ಲೇ ಮಾಡಿ ಇಲ್ಲಿಂದ ಬಂದಂತವ್ರಿಗೆ ವೈರಸ್ನ ಒಂದು ಯಾವ್ದಾದ್ರು ಲಕ್ಷಣಗಳು ಕಂಡು ಬಂದ್ರೆ ನಿಮಾನ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ತದನಂತರದಲ್ಲಿ ಅವ್ರನ್ನ ಅಲ್ಲಿಂದ ಸಹ ಅಲ್ಲಿ ಬೇರೆ ಏನಾದರೂ ಬೇರೆ ಏನೋ ಲಕ್ಷಣಗಳಿಲ್ಲ ಅಂದ್ರೂ ಸಹ ಅವ್ರನ್ನ ಹದಿನಾಲ್ಕು ದಿನ ಕ್ವಾರಂಟೈನ್ ಮಾಡುವಂತ ನಿಟ್ಟಿನಲ್ಲಿ ಒಂದು ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ. ನಾವು ಹಾಗೆ ಎಡಭಾಗದಲ್ಲಿ ಹಾಗೆ ತೋರಿಸ್ತಾ ಇದೀವಿ, ವಿದೇಶಗಳಿಂದ ಬರ್ತಾ ಇರ್ತಕ್ಕಂಥ ಸಾಕಷ್ಟು ಜನರಿಗೆ ಇವಾಗ welcome ಮಾಡೋದಕ್ಕೆ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಒಂದಿಷ್ಟು ಜನ ಬಂದು ಇಲ್ಲಿ ಕಾಯ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಜನಗಳಿಗೆ ಒಂದು ಬೇರೆ ದೇಶಗಳಿಂದ ಕೊರೋನಾ ಬರಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಒಂದು ಎರಡನೇ ಒಡ ಅಲೆ ಎರಡನೇ ಹೊಡೆತ ಬರ್ಬಾ ಬೀಳಬಾರ್ದು ಜನಗಳ ಮೇಲೆ, ಎರಡನೇ ಹೊಡೆತದಿಂದ ತಪ್ಪಿಸ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ, ಒಂದಿಷ್ಟು ಎಚ್ಚರಿಕೆಗಳನ್ನು. ಆದ್ರೆ ಸರ್ಕಾರದ ಒಂದು ನಿಯಮಗಳನ್ನ ಯಾವ ರೀತಿ ಜನನು ಸಹ ಫಾಲೋ ಮಾಡ್ತಾರೆ ಅಂತೇಳಿ ಕಾದ್ ನೋಡ್ಬೇಕಾಗುತ್ತೆ. ಸೊ ಯಾಕೆಂತಂದ್ರೆ ಬರ್ತಕ್ಕಂಥವ್ರು ಯಾರು ಸಹ ಸರ್ಕಾರದ ನಿಯಮಗಳಿಗೆ ಮತ್ತೆ ವಿರುದ್ಧವಾಗಿ ಮತ್ತೆ ಸರ್ಕಾರದ ಒಂದು ಯಾವುದೇ ಒಂದು ಕ್ರಮಗಳನ್ನ ದಾಟಿ ಬರುವಂತ ಕೆಲಸ ಮಾಡಬಾರ್ದು. ಯಾಕೆಂತಂದ್ರೆ ಎರಡನೇ ಹಂತದಲ್ಲಿ ಎರಡನೇ ಒಂದು ವೈರಸ್ ಏನಿದೆ ಇದು ಸಾಕಷ್ಟು ಮಾರಕ ಅಂತ ಸಹ ಹೇಳಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಏರ್ಪೋರ್ಟ್ಗಳಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ. ಲಂಡನ್ ಇಂದ ಬೇರೆ ಕಡೆಗೆ ಹೋಗಿ ಬೇರೆ ಕಡೆಯಿಂದ ಬರ್ತಿರ್ತಕ್ಕಂಥ ಪ್ರಯಾಣಿಕರಿಗೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡು ಸೊ ಇಲ್ಲಿಂದ ಐಸೋಲೇಷನ್ಗೆ ಮತ್ತೆ ಮತ್ತೆ ಕ್ವಾರಂಟೈನ್ಗೆ ಕಳಿಸುವಂತ ಒಂದಿಷ್ಟು ವ್ಯವಸ್ಥೆಗಳನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ಬರ್ತಕ್ಕಂಥವ್ರಿಗೂ ಸಹ ಇಲ್ಲಿ R T P C R test ಮತ್ತೆ ಥರ್ಮಲ್ ಸ್ಕ್ಯಾನಿಂಗ್ ಅನ್ನ ಮಾಡಿ ಒಂದಿಷ್ಟು ಅವ್ರಿಗೆ ಕ್ವಾರಂಟೈನ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. Naveen, news eighteen Kannada, air.